ನಾನು ಸ್ವಾತಂತ್ರ್ಯ ಬಂದಾಗಲೇ ಹುಟ್ಟಿದವನು, ಸ್ವಾತಂತ್ರ್ಯ ಪೂರ್ವದಲ್ಲಿ ಹುಟ್ಟಿರೋನು. ಸ್ಕೂಲ್ ನನ್ನ ಡೇಟ್ ಆಫ್ ಬರ್ತ್ ಗೊತ್ತಿಲ್ಲ ನನಗೆ. ಡೇಟ್ ಆಫ್ ಬರ್ತು ಇಷ್ಟನೇ ತಾರೀಕು ಅಂತ ಗೊತ್ತಿಲ್ಲ. ಮೇಷ್ಟ್ರು ಬರ್ಕೊಂಡಿರೋದು. ಅವ್ರು ಏನು ಬರ್ಕೊಂಡಿದ್ದಾರೆ ಅಂದರೆ ಮೂರು ಎಂಟು third August nineteen forty seven ಅಂತ ಬರ್ಕೊಂಡವ್ರೆ. ಅದೇ ಡೇಟ್ ಆಫ್ ಬರ್ತ್ ನನಗೆ. ಈ ರಾಜ್ಯದ ಜನ ಪ್ರೀತಿಸ್ತಾ ಪ್ರೀತಿಸ್ತಾರೆ ನನಗೆ. ಎಲ್ಲ ಜಾತಿಯವರು ಪ್ರೀತಿಸ್ತಾರೆ, ಎಲ್ಲ ವರ್ಗದವರು ಪ್ರೀತಿಸ್ತಾರೆ, ಎಲ್ಲ ಧರ್ಮದವರು ಪ್ರೀತಿಸ್ತಾರೆ, ನೀವು ಪ್ರೀತಿಸ್ತೀರಿ. ನಾನು ಇಡೀ ಸಮಾಜಕ್ಕೆ ಋಣಿಯಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಸಮಾಜಕ್ಕೂ ಋಣಿಯಾಗಿದ್ದೇನೆ, ಇಡೀ ಸಮಾಜಕ್ಕೂ ಋಣಿಯಾಗಿದ್ದೇನೆ. ಬ್ಯಾಕ್ವರ್ಡ್ ಅಲ್ಲ, ಎಲ್ಲ ಎಲ್ಲ ಜಾತಿಯವ್ರಿಗೂ ಇದು ಅವ್ರಿಗೆ ಸ್ವಲ್ಪ ಜಾಸ್ತಿ ಇರ್ತದೆ. ಯಾರಿಗೆ ಹಿಂದುಳಿದು ಜಾಸ್ತಿ ಹಿಂದುಳಿದಿದ್ರೆ ಅವ್ರಿಗೆ ಜಾಸ್ತಿ, ಯಾರಿಗೆ ಸ್ವಲ್ಪ ಮುಂದುವರೆದಿದ್ರೆ ಅವ್ರಿಗೆ ಅವ್ರಿಗೂ ಕೂಡ ಇರ್ತದೆ. ಒಟ್ಟಾರೆಯಾಗಿ ಸಮಾಜದಲ್ಲಿ ಸಮ ಸಮಾನತೆ ತರಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ನಿಮ್ಮ ಸಹಕಾರ ಬೆಂಬಲ ಯಾವಾಗಲೂ ಕೂಡ ಹೀಗೆ ಇರಬೇಕು. ಈಗ ನಲವತ್ತೈದು ವರ್ಷ ಬೆಂಬಲ ಕೊಟ್ಕೊಂಡು ಬಂದಿದ್ದೀರಿ. ನಲವತ್ತೈದು ವರ್ಷಗಳು ನಾನು ಮಂತ್ರಿಯಾಗೇ ನಲವತ್ತೊಂದು ವರ್ಷ ಆಗೋಯ್ತು. ಎಂಬತ್ಮೂರನೇ ಇಸ್ವಿನಲ್ಲಿ ಎಪ್ಪತ್ತೆಂಟರಲ್ಲೇ ತಾಲೂಕು ಬೋರ್ಡ್ ಮೆಂಬರ್ ಆದದ್ದು ನಾನು ನೈನ್ಟೀನ್ ಸೆವೆಂಟಿ ಏಯ್ಟ್ನಲ್ಲಿ. ಅಲ್ಲಿಂದ ಈಚೆಗೆ ಜನಗಳ ಸಂಪರ್ಕ ಇದೆ, ಜನಗಳ ಜೊತೆ ಇದ್ದೀನಿ, ಜನಗಳ ಆಶೀರ್ವಾದ ಇದೆ. ಅದರಿಂದ ಮುಂದೆನೂ ಕೂಡ ಆಶೀರ್ವಾದ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀರಿ ಅಂತಕ್ಕಂಥ ನಂಬಿಕೆ ಇದೆ. ಈ ಹಾಸ್ಟೆಲ್ಲು ಆಗಲಿ, ಇದಕ್ಕೆ ಕನಿಷ್ಠ ಪಕ್ಷ ಮೂವತ್ತೈದು ನಲವತ್ತು ಲಕ್ಷ ರೂಪಾಯಿ ಬಾಡಿಗೆ ಬರ್ತದೆ. ಐವತ್ತು ನೀವು ನೋಡೋಣ, ನೀವು ಸ್ವಲ್ಪ ಕಡಿಮೆಗೆ ಲೆಕ್ಕ ಹಾಕೋಣ, ಕಡಿಮೆಗೆ ಲೆಕ್ಕ ಹಾಕೋಣ. ಅದರಲ್ಲಿ ಬರ್ತಕ್ಕಂಥದ್ದನ್ನು ಅಷ್ಟೂ ಹಣನ ಹಾಸ್ಟೆಲ್ ಮಾಡಲಿಕ್ಕೆ ಮತ್ತು ಬಾಡಿಗೆಯಿಂದ ಬರ್ತಕ್ಕಂಥದ್ದು, ಬೇರೆ ಇದರಿಂದ ಬರ್ತದೆ ಬರ್ತಕ್ಕಂಥ ಆರು ಫ್ಲೋರ್ ಇರ್ತದೆ. ಆರು ಫ್ಲೋರು, ಮೂರು ಫ್ಲೋ ಮೂರು ಫ್ಲೋರು ಅಥವಾ ಎರಡು ಫ್ಲೋರು ಹಾಸ್ಟೆಲ್ಗೆ, ಮೂರು ಫ್ಲೋರು ಖಾಸ್ ಎಂಥದ್ದು ಕಮರ್ಷಿಯಲ್ಲು ಕಮರ್ಷಿಯಲ್ಲು ಇನ್ನು ಎಂಥದ್ದು ಇದು the base base ಇರ್ತದೆ. ಆ ಬೇಸ್ನಲ್ಲಿ ಪಾರ್ಕಿಂಗು ಇವೆಲ್ಲ ಮಾಡಿಕೊಡ್ತಕ್ಕಂಥ ಕೆಲಸ ಆಗ್ತದೆ. ಇದರಿಂದ ಉಪಯೋಗ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಿ ಕುರುಬರ ಸಂಘದವರಿಗೆ ಇದನ್ನು ಪ್ರಾಮಾಣಿಕವಾಗಿ ಮಾಡಿ ಅಂತ ಹೇಳ್ತಕ್ಕಂಥ ಸಲಹೆಯನ್ನು ಕೂಡ ಕೊಟ್ಟು ಆಮೇಲೆ ನಿಮಗೆ, ಸುರೇಶ್ಗೆ, ಎಲ್ಲ ಎಲ್ಲ ಮುಖಂಡರುಗಳಿಗೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ್.